ಕನ್ನಡದ ಒರಿಜಿನಲ್ ವೆಬ್ ಸೀರೀಸ್ ಅಯ್ಯನ ಮನೆ ನೂರು ಮಿಲಿಯನ್ ಸ್ಟ್ರೀಮಿಂಗ್ ಮಿನಿಟ್ ಅನ್ನ ದಾಖಲೆ ಬರೆದಿದೆ. ಹೌದು, ಜಿ ಫೈವ್ ಒಟಿಟಿಯಲ್ಲಿ ಬಿಡುಗಡೆಯಾಗಿರುವ ಅಯ್ಯನ ಮನೆ ವೆಬ್ ಸರಣಿಗೆ ಅಭೂತಪೂರ್ವ ಪ್ರತಿಕ್ರಿಯೆ ಸಿಕ್ಕಿದೆ. ಕಳೆದ ತಿಂಗಳ ಇಪ್ಪತ್ತೈದರಂದು ಜಿ ಫೈವ್ನಲ್ಲಿ ಸ್ಟ್ರೀಮಿಂಗ್ ಪ್ರಾರಂಭಿಸಿದ ಅಯ್ಯನ ಮನೆ ಮಿನಿ ವೆಬ್ ಸರಣಿ ಇದೀಗ ದಾಖಲೆಯನ್ನ ಬರೆದಿದೆ. ಜಾಜಿಯ ರೋಚಕ ಕಥೆಯ ಈ ವೆಬ್ ಸರಣಿ ಒಂದು ತಿಂಗಳೊಳಗೆ ನೂರು ಮಿಲಿಯನ್ ಮಿನಿಟ್ ವೀಕ್ಷಣೆಯನ್ನ ಕಂಡಿದೆ. ಈ ಬಗ್ಗೆ ಪೋಸ್ಟನ್ನ ಶೇರ್ ಮಾಡಿರುವ ಜಿ ಫೈವ್, ಸದ್ಯಕ್ಕೆ ನಿಲ್ಲುವಂತಿಲ್ಲ ಅಯ್ಯನ ಮನೆಯ ದಾಖಲೆಯ ಓಟ. ನೂರು ಮಿಲಿಯನ್ ಮಿನಿಟ್ಸ್ ವೀಕ್ಷಣೆಯ ದೊಡ್ಡ ದಾಪುಗಾಲಿಟ್ಟ ಕನ್ನಡದ ಮೊದಲ ಒರಿಜಿನಲ್ ವೆಬ್ ಸೀರೀಸ್ ಅಯ್ಯನ ಮನೆ. ನಿಮ್ಮ ಪ್ರೀತಿ ಹೀಗೆ ಇರಲಿ, ಧನ್ಯವಾದಗಳು ಎಂದು ಬರೆದುಕೊಂಡಿದ್ದಾರೆ. ಏಳು ಸಂಚಿಕೆಗಳನ್ನ ಒಳಗೊಂಡಿರುವ ಅಯ್ಯನ ಮನೆ ವೆಬ್ ಸರಣಿಯಲ್ಲಿ ದಿಯಾ ಖ್ಯಾತಿಯ ನಟಿ ಖುಷಿ ರವಿ ಜಾಜಿ ಪಾತ್ರದಲ್ಲಿ ನಟಿಸಿದ್ದಾರೆ. ಒಲವಿನ ನಿಲ್ದಾಣ ಸೀರಿಯಲ್ ನಾಯಕ ನಟ ಅಕ್ಷಯ್ ನಾಯಕ್ ಹಾಗೂ ಕಾಂತಾರ ನಟಿ ಮಾನಸಿ ಸುಧೀರ್ ಕೂಡ ಪ್ರಮುಖ ಪಾತ್ರಕ್ಕೆ ಬಣ್ಣವನ್ನ ಹಚ್ಚಿದ್ದಾರೆ. ಜಾಜಿ ಸಾಂಪ್ರದಾಯಿಕ ಹುಡುಗಿಯಾಗಿದ್ದು ಇವಳ ಭಾವನಾತ್ಮಕ ಪಯಣ ಮನೆಯಲ್ಲಿನ ರಹಸ್ಯಗಳನ್ನ ಬಯಲು ಮಾಡುತ್ತಾ, ಇಲ್ಲ ಇವಳೇ ರಹಸ್ಯವಾಗ್ತಾಳೆ ಎಂಬ ಕುತೂಹಲಗಳಿವೆ.